ಬಂಗಾರಪೇಟೆ, ಅಕ್ಟೋಬರ್ ಆರು. ಇದೇ ತಿಂಗಳು ಹನ್ನೆರಡರಂದು ನಡೆಯಲಿರುವ ಟಿಎಪಿಸಿಎಂಎಸ್ ಚುನಾವಣೆಯನ್ನು ಎನ್ಡಿಎ ಮೈತ್ರಿಕೂಟ ಪ್ರತಿಷ್ಠೆಯಾಗಿ ಸ್ವೀಕರಿಸಿ ಚುನಾವಣೆ ಎದುರಿಸಲು ಸಿದ್ಧವಾಗಿದ್ದು, ಹನ್ನೆರಡು ಸ್ಥಾನಗಳಲ್ಲಿ ಬಹುಮತದೊಂದಿಗೆ ಆಡಳಿತ ಮಂಡಳಿಯನ್ನು ಎನ್ಡಿಎ ಅಭ್ಯರ್ಥಿಗಳು ಅಧಿಕಾರದ ಚುಕ್ಕಾಣಿ ಹಿಡಿಯುವುದರಲ್ಲಿ ಯಾವುದೇ ಸಂಶಯವಿಲ್ಲ ಎಂದು ಹೇಳಿದ ಮಾರ್ಕಂಡೇಗೌಡ, ನಾಮಪತ್ರ ಹಿಂಪಡೆಯಲು ಕೊನೆ ದಿನವಾದ ಮಂಗಳವಾರ ಇಂದು ಬಿಜೆಪಿ ಬಂಡಾಯ ಅಭ್ಯರ್ಥಿಯಾಗಿ ನಾಮಪತ್ರ ಸಲ್ಲಿಸಿದ್ದು, ಕಾರಮಂಗಳ ಬೈರೇಗೌಡ ನಾಮಪತ್ರವನ್ನು ಹಿಂದೆ ಪಡೆದು ಬಿಜೆಪಿ ಮತ್ತು ಜೆಡಿಎಸ್ ಮೈತ್ರಿ ಪಕ್ಷಗಳಿಗೆ ಬೆಂಬಲ ಸೂಚಿಸಿದರು. ಇದೇ ರೀತಿ ಮಂಜುನಾಥ್ ಗೋಲ್ಡ್ ರೆಡ್ಡಿ, ನಾರಾಯಣಸ್ವಾಮಿ ಸಹ ನಾಮಪತ್ರಗಳನ್ನು ಹಿಂದೆ ಪಡೆದು ಬೆಂಬಲವನ್ನು ಸೂಚಿಸಿ, ಪಕ್ಷದ ಏಳಿಗೆಗೆ ನಾವು ಸದಾ ಬದ್ಧರಾಗಿದ್ದು, ಚುನಾವಣೆ ಪ್ರಕ್ರಿಯೆಯಲ್ಲಿ ಅಭ್ಯರ್ಥಿಗಳಿಗೆ ನಮ್ಮ ಸಂಪೂರ್ಣ ಬೆಂಬಲದೊಂದಿಗೆ ಕಣದಲ್ಲಿರುವ ಎಲ್ಲ ಅಭ್ಯರ್ಥಿಗಳನ್ನು ಗೆಲ್ಲಿಸಿ ಆಡಳಿತ ಚಿಕ್ಕಾಣೆಯನ್ನು ಹಿಡಿಯುತ್ತೇವೆ ಎಂದು ಹೇಳಿದರು. ಗೆಲ್ಲಿಸುವ ಪಣತೊಟ್ಟು ಬಿ ವರ್ಗದ ಎಂಟು ಅಭ್ಯರ್ಥಿಗಳು ಹಾಗೂ ಎ ವರ್ಗಕ್ಕೆ ಒಂದು ಅಭ್ಯರ್ಥಿಯನ್ನು ಕಣಕ್ಕಿಳಿಸಿ, ಈ ಹಿಂದೆ ಟಿಎಪಿಸಿಎಂಎಸ್ ಆಡಳಿತ ಮಳಿಗೆ ನಮ್ಮ ವಶದಲ್ಲೇ ಇತ್ತು. ಎರಡು ಸಾವಿರ ಐದರಲ್ಲಿ ಆಡಳಿತ ಮಂಡಳಿ ದಿವಾಳಿಯಾಗಿದ್ದಾಗ ಅದಕ್ಕೆ ಮರು ಜೀವ ನೀಡಿದ್ದು ಬಿಜೆಪಿಯೇ ಹೊರತು ಕಾಂಗ್ರೆಸ್ ಅಲ್ಲ. ಬಿಜೆಪಿ ಆಡಳಿತದಲ್ಲಿ ಸಾಕಷ್ಟು ಅಭಿವೃದ್ಧಿಯಾಗಿದೆ. ಕಾಂಗ್ರೆಸ್ ಆಡಳಿತದಲ್ಲಿ ಸಂಸ್ಥೆಗೆ ಯಾವುದೇ ಕೊಡುಗೆ ನೀಡಿಲ್ಲ. ಆದ್ದರಿಂದ ರೈತರು ಮತ್ತೆ ಎನ್ಡಿಎ ಕೈಗೆ ಆಡಳಿತ ಮಂಡಳಿಯನ್ನು ನೀಡಿದರೆ ರೈತರ ಅಭಿವೃದ್ಧಿಗೆ ಯೋಜನೆಗಳನ್ನು ರೂಪಿಸುವರು ಎಂಬ ವಿಶ್ವಾಸವಿದೆ ಎಂದರು. ಮಾಜಿ ಶಾಸಕ ಬಿ ಪಿ ವೆಂಕಟಮುನಿಯಪ್ಪ, ಮಾರ್ಕಂಡೇಗೌಡ, ಬಾಲಚಂದ್ರ, ಶ್ರೀನಿವಾಸ್ ಗೌಡ, ಸೀತಾರಾಮಪ್ಪ, ಸತೀಶ್ ಗೌಡ, ರಾಮಪ್ಪ, ಯೂನಿಯನ್ ನಿರ್ದೇಶಕರಾದ ಹನುಮಂತು, ಮಂಜುನಾಥ್, ಹುನುಕುಂದ ವೆಂಕಟೇಶ್, ಚೌಡಪ್ಪ, ದೇವರಾಜ್ ಇತರರು ಇದ್ದರು.
ಬಂಗಾರಪೇಟೆ ತಾಲೂಕು ವ್ಯವಸಾಯೋತ್ಪನ್ನ ಮಾರುಕಟ್ಟೆ ಸಮಿತಿಯ ಚುನಾವಣೆಗೆ ನಾಮಪತ್ರ ವಾಪಸ್ ತೆಗೆಯುವ ಕೊನೆಯ ದಿನವಾದ ಇಂದು ನಮ್ಮ ಮುಖಂಡರಾಗಿರ್ತಕ್ಕಂಥ ಹಾಗೂ ಮಾಜಿ ಶಾಸಕರಾದಂಥ ಬಿ ಪಿ ವೆಂಕಟಮುನಿಯಪ್ಪನವರ ಒಂದು ನೇತೃತ್ವದಲ್ಲಿ ಹಾಗೂ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದಂಥ ಮಹೇಶ್ ಅವರು, ಶ್ರೀನಿವಾಸ್ ಗೌಡ್ರವರ ನೇತೃತ್ವದಲ್ಲಿ ಇಂದು ಮೂರು ಜನ ಬೈರೇಗೌಡರು, ನಾ ಕುಪ್ಪನಹಳ್ಳಿ ನಾರಾಯಣಸ್ವಾಮಿ ಅವರು, ನಮ್ಮ ಮಂಡಲ ಅಧ್ಯಕ್ಷರಾದಂಥ ಸಂಪಂಗಿಯವರು, ಜೆ ಡಿ ಎಸ್ ಮಾಜಿ ಅಧ್ಯಕ್ಷರಾದಂಥ ದೇವರಾಜ್ ಅವರು, ಆಮೇಲೆ ಚಂದ್ರು ಅವರು, ಬಾಲು ಅವರು, ಇವರೆಲ್ಲರ ಒಂದು ಮುನೇಗೌಡರು, ವರ್ಗಲ್ ಮುನೇಗೌಡರು, ಇವರ ಒಂದು ಸಮ್ಮುಖದಲ್ಲಿ ಇವತ್ತು ಬೈರೇಗೌಡ ಬಿ ಸಿ ಎಂ ಬಿಗೆ ನಮ್ಮ ನನ್ನ ವಿರುದ್ಧವಾಗಿ ಸ್ಪರ್ಧೆ ನಾವು ಹಾಕೊಂಡಿದ್ರು. ಆಮೇಲೆ ಸಾಮಾನ್ಯ ಸ್ಥಾನಕ್ಕೆ ವೆಂಕಟೇಶಪ್ಪ ಅವರು ಹಾಕಿದ್ರು, ಮಂಜುನಾಥ್ ರೆಡ್ಡಿ ಅವರು ಹಾಕಿದ್ರು. ಇವರು ಮೂರು ಎನ್ ಡಿ ಎ ಸಾಮಾನ್ಯ ಕ್ಷೇತ್ರಕ್ಕೆ ಮಂಜುನಾಥ್ ರೆಡ್ಡಿ ಅವರು ಹಾಕಿದ್ರು. ಇವರೆಲ್ಲ ಮೂರು ಜನನೂ ಸೇರಿ ಎನ್ ಡಿ ಎ ಅಭ್ಯರ್ಥಿ, ನಮಗೆ ಎನ್ ಡಿ ಎ ಅಭ್ಯರ್ಥಿ ಏನು ಇದು ಎಂಟು ಜನಕ್ಕೆ ನಿಮಗೆ ನಾವು ಸಪೋರ್ಟ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಅವರಿಂದು ವಾಪಸ್ ತೆಗೆದು ನಮ್ಮ ಜೊತೆಯಲ್ಲಿ ಇನ್ನು ಇವತ್ತಿಂದ ನಾವು ಚುನಾವಣೆ ಆಗೋವರೆಗೂ ನಮ್ಮ ಜೊತೆಯಲ್ಲೇ ಇದ್ದು ಕೆಲಸ ಮಾಡ್ತೀವಿ ಅಂತ ಒಪ್ಕೊಂಡು ವಾಪಸ್ ತೆಗೆದಿದ್ದಾರೆ.